ದೇಹದಲ್ಲಿ ಒಂದು ಪಿತ್ತ ಮತ್ತು ಕಫನ ಹೇಗೆ ಬ್ಯಾಲೆನ್ಸ್ ಮಾಡೋದು ಅಂತ. ಸೊ ಕೆಲವ್ರು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ, ನಮ್ಮ ಬಾಡಿ ತುಂಬಾ ಹೀಟ್ ಇದೆ, ಕೋಲ್ಡ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲ ನಮ್ಮ ಬಾಡಿ ತುಂಬಾ ಕೋಲ್ಡ್ ಇದೆ, ಹೀಟ್ ಮಾಡ್ಕೋಬೇಕು ಅಂತ. ಬಟ್ ಅವೆರಡನ್ನು ಸಮ ಪ್ರಮಾಣದಲ್ಲಿ ಇದ್ರೆ ಮಾತ್ರ ನಮ್ಮ ದೇಹ ಚೆನ್ನಾಗಿ ಚಟುವಟಿಕೆಯಿಂದ ಎನರ್ಜಿಯಿಂದ ಕೂಡಿರುತ್ತೆ. ಅದಕ್ಕೆ ಸುಮಾರು ಎಕ್ಸಾಂಪಲ್ಸ್ ನೋಡ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಹೀಟ್ ಜಾಸ್ತಿ ಆದ್ರೆ ಏನಾಗುತ್ತೆ, ನಮ್ಮ ದೇಹದಲ್ಲಿ ಪೋಷಣೆ ಕಡಿಮೆ ಆಗುತ್ತೆ, ನರಿಶ್ಮೆಂಟ್ ಸಿಗಲ್ಲ, ಬ್ಲಡ್ ಕಮ್ಮಿ ಆಗುತ್ತೆ, ಮಸಲ್ಸ್ ಕಡಿಮೆ ಆಗುತ್ತೆ, ಬೋನ್ ಡೆನ್ಸಿಟಿ ಲೋ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಸ್ಕಿನ್ ಡ್ರೈ ಆಗುತ್ತೆ. ಯಾವುದೇ ಒಂದು ಅಂಗಕ್ಕೆ ಪೋಷಣೆ ಸಿಗಲ್ಲ. ಯಾವಾಗ ಪೋಷಣೆ ಸಿಗಲ್ಲ, ದೇಹದಲ್ಲಿ ಹೀಟ್ ಜಾಸ್ತಿ ಆಗಿ ಆ ಒಂದು ನರಿಶ್ಮೆಂಟ್ ಕಡಿಮೆ ಆಗಿದೆ ಅಂತ. ಅದೇ ತರ ಓಕೆ, ನಾವು ಕೋಲ್ಡ್ ಇದೀವಿ, ತುಂಬಾ ಹೀಟ್ ಮಾಡ್ಕೋತೀವಿ ಅಂದ್ರೆ ನರಿಶ್ಮೆಂಟ್ ಕಮ್ಮಿ ಆಗುತ್ತೆ. ಅದೇ ಹೀಟಲ್ಲಿ ಇದೀವಿ, ತುಂಬಾ ಕೋಲ್ಡ್ ಮಾಡ್ಕೊಂಡ್ರೆ, ಸೊ ನಿಮ್ಮ ದೇಹದಲ್ಲಿ ಆ ಹೀಟ್, ಪಿತ್ತ ಅಂತ ನಾವೇನ್ ಕರಿತೀವಿ, ಯಾಂಗ್ ಎನರ್ಜಿ, ಅದು ನಿಮ್ಮ ದೇಹದ ಪ್ರತಿಯೊಂದು ಅಂಗಗಳು ಕಾರ್ಯ ನಿರ್ವಹಿಸ್ಬೇಕು ಅಂದ್ರೆ ಆ ಎನರ್ಜಿ ಬೇಕು. ಹಾರ್ಟ್ ಬಡ್ಕೋಬೇಕು, ಲಿವರ್ ಡಿಟಾಕ್ಸಿಫೈ ಮಾಡ್ಬೇಕು, ಸ್ಟಮಕ್ ಫುಡ್ ಡೈಜೆಷನ್ ಮಾಡ್ಬೇಕು ಅಂದ್ರೆ ಪ್ರತಿಯೊಂದು ಆರ್ಗನ್ಸ್ ಬಿಸಿಯಾಗಿರ್ಬೇಕು. ಬಿಸಿ ಇದ್ರೆ ಜೀವ, ತಣ್ಣಗಾಗಿದೆ ಅಂದ್ರೆ ನಿರ್ಜೀವ. ಸೊ ಹಾಗಾಗಿ ನೀವು ನಿಮ್ಮ ದೇಹದ ಪ್ರತಿ ಅಂಗನ ಬಿಸಿಯಾಗಿ ಇಟ್ಕೊಳೋದು ತುಂಬಾ ಇಂಪಾರ್ಟೆಂಟ್. ಯಾವಾಗ ಯಾವುದಾದ್ರೂ ಒಂದು ಅಂಗಕ್ಕೆ ಕೋಲ್ಡ್ ಆಯ್ತು ಅಂದ್ರೆ ಆ ಅಂಗಕ್ಕೆ ರಕ್ತ ಪರಿಚಲನೆ ಆಗಲ್ಲ. ಸುಮಾರು ಜನ ಕೇಳಿರ್ಬೋದು, ಪ್ರತಿ ಮನೇಲಿ ಇವಾಗ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ. ಡಯಾಬಿಟಿಕ್ ಪೇಷಂಟ್ಸ್ ಮೊದಲನೇ ಸಿಂಪ್ಟಮ್ಸ್ ಏನಪ್ಪಾ ಅಂತಂದ್ರೆ ಅಂಗಾಲು ಉರಿ, ಫುಟ್ ನಮ್ನೆಸ್. ಡಾಕ್ಟರ್ಸ್ ತುಂಬಾ ಬ್ಯೂಟಿಫುಲ್ ಹೆಸರು ಕೊಡ್ತಾರೆ, ಡಯಾಬಿಟಿಕ್ ನ್ಯೂರೋಪತಿ ಅಂತೇಳಿ. ಅಂಗಾಲ್ ಜೋಮ್ ಹಿಡಿತೈತೆ, ಸ್ಪರ್ಶ ಜ್ಞಾನ ಇಲ್ಲ, ಚಿವುಟಿದ್ರು ಗೊತ್ತಾಗಲ್ಲಪ್ಪ ಅದಕ್ಕೆ ಅಂತ. ಯಾಕಂಗಾಯ್ತು? ಸುಮಾರು ಜನ ಆ ಸಾಕ್ಸ್ ಹಾಕೊಂಡಿವಿ, ಈ ಸಾಕ್ಸ್ ಹಾಕೊಂಡಿವಿ, ಏನ್ ಮಾಡಿದ್ರು ಅದು ಸರಿ ಹೋಗಲ್ಲ. ಬಟ್ ಈ TEM course ಕಲ್ತಿರೋ ಸುಮಾರು ನಮ್ ಸ್ಟೂಡೆಂಟ್ಸ್ ಅವ್ರಿಗೆ ಗೊತ್ತು ಏನ್ ಮಾಡ್ಬೇಕಂತ. 2-3 ವಾರ ಇಲ್ಲ 4-5 ವಾರದಲ್ಲಿ ರೆಡಿ ಮಾಡ್ತಾರೆ. ಹೇಗೆ ಅಂತಂದ್ರೆ, ಎರಡು ಕೈ ಕಾಲುಗಳು ಅಂತ ನಾವೇನ್ ಕರಿತೀವಿ, ಲಿಂಬ್ಸ್ ಅಂತ. ಆ ಕೈ ಕಾಲುಗಳಿಗೆ ರಕ್ತ ಪರಿಚಲನೆ ಮತ್ತು ಆ ಬಿಸಿನ ಕೊಂಡೊಯ್ಯೋದು ಯಾವ ಆರ್ಗನ್ ಅಂದ್ರೆ ಸ್ಪ್ಲೀನ್, ಗುಲ್ಮ ಅಂತ ಇಲ್ಲಿ ಬರುತ್ತೆ. ತುಂಬಾ ಜನಕ್ಕೆ ಆರ್ಗನ್ ಬಗ್ಗೆ ಅಷ್ಟು ಅವಗಾಹನೆ ಇಲ್ಲ. ನೀವು ಕುರಿ ಕೊಯ್ಬೇಕಾದ್ರೆ ಒಂದು ಡಾರ್ಕ್ ಬ್ರೌನ್ ಕಲರ್ ಅಲ್ಲಿ ಇರುತ್ತೆ ಸ್ಪ್ಲೀನ್.
ಸೊ ಆ ಒಂದು ಅಂಗ, ಅದ್ರದ್ದು ಕೆಲಸ ಎರಡು. ಒಂದು, ದೇಹದಲ್ಲಿ ರಕ್ತನ ಹುಟ್ಟಾಕೋದು, ಯಾವ್ದಾದ್ರು ಏಜ್ ಆಗಿರೋ ಸೆಲ್ಸ್ ನ ಡಿಟೆಕ್ಟ್ ಮಾಡಿ ಅದನ್ನ ಕಿಲ್ ಮಾಡೋದು. ಪ್ಲಸ್ ನಿಮ್ಮ ಕೈ ಕಾಲುಗಳಿಗೆ ಶಕ್ತಿನ ತುಂಬೋದು, ಅದು ಅದ್ರ ಕೆಲಸ. ಸ್ಪ್ಲೀನ್ ಅಂದ್ರೆ ತುಂಬಾ ಜನಕ್ಕೆ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದು ವರ್ಡ್ ಹೇಳ್ತೀನಿ, ಪ್ಯಾಂಕ್ರಿಯಸ್. ಸೊ ಪ್ಯಾಂಕ್ರಿಯಸ್ ಅನ್ನೋದು ಎಂಡೋಕ್ರೈನ್ ಗ್ಲ್ಯಾಂಡ್. ಸೊ ನಮ್ಮ ದೇಹದಲ್ಲಿ 7 ಎಂಡೋಕ್ರೈನ್ ಗ್ಲ್ಯಾಂಡ್ ಇದಾವಲ್ಲ, ಅದನ್ನ ವೈಟಲ್ ಆರ್ಗನ್ ಸ್ಥಾನನ ಕೊಡಲ್ಲ ನಾವು, according to Ayurveda and traditional Chinese medicine. Endocrine glands ಅಂದ್ರೆ ಮ್ಯಾನೇಜರ್ಸ್ ಇದ್ದಂಗೆ, ಅವ್ರ ಓನರ್ ಏನ್ ಹೇಳ್ತಾರೆ ಆ ಕೆಲಸ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ ಥೈರಾಯ್ಡ್ ಯಾರ ಮಾತು ಕೇಳುತ್ತೆ ಅಂತಂದ್ರೆ ಹಾರ್ಟ್ ಹೇಳಿದ ಮಾತು ಕೇಳುತ್ತೆ. ಥೈಮಸ್ ಲಂಗ್ಸ್, ನಿಮ್ಮ ಓವರೀಸ್ ಕಿಡ್ನಿ. ಕಿಡ್ನಿ ಎಷ್ಟು ಚೆನ್ನಾಗಿರುತ್ತೋ ನಿಮ್ಮ ಓವರೀಸ್ ಅಂಡ್ ಯುಟೆರಸ್ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಮ್ಯಾನೇಜರ್ಸ್ ಇದ್ದಂಗೆ ಹೇಳಿದ ಕೆಲಸ ಮಾಡೋರು. ಅದೇ ತರ ಪ್ಯಾಂಕ್ರಿಯಸ್ನು ಎಂಡೋಕ್ರೈನ್ ಗ್ಲ್ಯಾಂಡ್, ಸ್ಪ್ಲೀನ್ ಹೇಳಿದ್ದನ್ನ ಮಾಡುತ್ತೆ. ಸ್ಪ್ಲೀನ್ ಅನ್ನ ಅದಕ್ಕೆ ನಾವು ಮದರ್ ಆಫ್ ಪ್ಯಾಂಕ್ರಿಯಸ್ ಅಂತ ಕರಿತೀವಿ. ನಿನ್ ಸ್ಪ್ಲೀನ್ ಹೆಂಗಿದೆ ಅಂತ ನಾನು ನಿಮ್ ಮುಖ ನೋಡಲ್ಲ, ತುಂಬಾ ಸತಿ ಮುಖ ನೋಡಿದ್ರೆ ಸ್ಪ್ಲೀನ್ ಗೊತ್ತಾಗ್ಬಿಡುತ್ತೆ. ಒಂಥರ ಬಿಳಿಚ್ಕೊಂಡಿದೆ, ಒಂದು ವೈಟ್ ವೈಟ್ ಪ್ಯಾಚಸ್ ಆಗಿದೆ, ಮುಖದಲ್ಲಿ ಗೆಲುವಿಲ್ಲ ಅಂದ್ರೆ ಸ್ಪ್ಲೀನ್ ಡೌನ್ ಆಗಿದೆ ಅಂತ. ಇನ್ನೊಂದ್ ಏನ್ ನೋಡ್ಬೇಕು ಅಂದ್ರೆ ಕೈ ಕಾಲುಗಳು ನೋಡ್ಬೇಕು. ನಿಮ್ಮ ಸ್ಪ್ಲೀನ್ ವಾರ್ಮ್ ಆಗಿ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂದ್ರೆಗಿನಾಗಿ ನಿನ್ ಕೈ ಕಾಲುಗಳು ಕಂಬದ ತರ ಇರ್ತಾವ, ಸ್ಟ್ರಾಂಗ್ ಆಗಿ. ನಿಮ್ ಸ್ಪ್ಲೀನ್ ವೀಕ್ ಆಗಿದೆ ಅಂದ್ರೆ ಕೈ ಕಾಲು ಸಣ್ಣ, ಹೊಟ್ಟೆ ಡುಮ್ಮ. ಸುಮಾರು ಮಕ್ಕಳು ನೋಡಿರ್ತೀರ, ಸ್ಪ್ಲೀನ್ ವೀಕ್ನೆಸ್ ಇದ್ರೆ, ಸ್ಪ್ಲೀನ್ ಅಂಡ್ ಸ್ಟಮಕ್ ಅವೆರಡು ಮೆರಿಡಿಯನ್ ವೀಕ್ ಇದ್ದಾವ ಅಂದ್ರೆ ಕೈ ಕಾಲುಗಳು ದಪ್ಪ ಇರಲ್ಲ. ನೀವು ಯಾವುದೇ ಡಯಾಬಿಟಿಕ್ ಪೇಷಂಟ್ ನೋಡಿ, ಒಂದ್ 5-6 ವರ್ಷ ಆಗಿದೆ, 8-10 ವರ್ಷ ಆಗಿದೆ ಡಯಾಬಿಟಿಸ್ ಬಂದು ಅಂತಂದ್ರೆ ಹೊಟ್ಟೆನ್ ಕರಗಿರಲ್ಲ, ಬಟ್ ಕೈ ಕಾಲುಗಳು ಸಣ್ಣ ಆಗಿರ್ತವೆ. ಯಾಕೆ ಹೇಳಿ? ಆ ಕೈ ಕಾಲುಗಳಿಗೆ ಆ ನರಿಶ್ಮೆಂಟ್ ಸಿಗ್ತಾ ಇಲ್ಲ. ಯಾಕಂದ್ರೆ ಸ್ಪ್ಲೀನ್ ಅಲ್ಲಿ ಇನ್ ಎನರ್ಜಿ ಕಡಿಮೆ ಇರುತ್ತೆ. ಅದೇ ತರ ಡಯಾಬಿಟಿಕ್ ನ್ಯೂರೋಪತಿ ಯಾಕಾಗುತ್ತೆ ಅಂತಂದ್ರೆ ಆ ಸ್ಪ್ಲೀನ್ ಅಲ್ಲಿ ಯಾಂಗ್ ಎನರ್ಜಿನೂ ಇಲ್ಲ. ಹಾಗಾಗಿ ಅವ್ರಿಗೆ ಆ ಸ್ಪರ್ಶ ಜ್ಞಾನ ಇಲ್ಲದೆ ಇರೋದು, ಕೈ ಕಾಲು ಜೋಮ್ ತುಂಬೋದು, ಪ್ಲಸ್ ಆ ಒಂದು ಕೈ ಕಾಲಲ್ಲಿ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ. ಸುಮಾರು ಜನ ಅನ್ಕೊಂಡ್ಬಿಡ್ತಾರ, ಓ ಕೈ ಕಾಲು ಉರಿತೈತಂದ್ರ ಯಾಂಗ್ ಎನರ್ಜಿ ಅಂತ. ಇಲ್ಲ, ಉರಿತೈತಂದ್ರೆ ಯಾಕೆ ಉರಿತಾ ಇದೆ ಅಂದ್ರೆ ಅಲ್ಲಿ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ, ಅದಕ್ಕೆ ಉರಿತಾ ಇದೆ, ನ್ಯೂಟ್ರಿಯೆಂಟ್ ಸಿಗ್ತಾ ಇಲ್ಲ. ಅವಾಗ ಏನ್ ಮಾಡ್ಬೇಕು? ನಿಮ್ಮ ದೇಹದ ಬಿಸಿ ಇನ್ಕ್ರೀಸ್ ಮಾಡ್ಬೇಕು. ಎಸ್ಪೆಷಲಿ ಎಲ್ಲಿ ಅಂದ್ರೆ ಸ್ಪ್ಲೀನ್ ಅಲ್ಲಿ.
ಸೊ ಸ್ಪ್ಲೀನಲ್ಲಿ ಬಿಸಿನ ಇನ್ಕ್ರೀಸ್ ಮಾಡಿದ್ರೆ ನಿಮ್ಗೆ ಕೈಕಾಲು ಉರಿ ಕಡಿಮೆ ಆಗುತ್ತೆ. ಈ ಎಕ್ಸಾಂಪಲ್ ನಾನು ಯಾಕೆ ಕೊಟ್ಟೆ ಅಂತಂದ್ರೆ, ಇವಾಗ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ನೋಡ್ತಕ್ಕಂಥ ಕಾಯಿಲೆ ಡಯಾಬಿಟಿಸ್ ಅಂತ ತಗೊಂಡ್ರು ಅಲ್ಲಿನೂ ಎರಡು ಎನರ್ಜಿ ಬೇಕು, ಇನ್ ಬೇಕು, ಯಾಂಗ್ ಬೇಕು. ಹಾಗಾಗಿ ಸುಮಾರು ಜನ ಯಾವುದೋ ಒಂದು ಕಾಯಿಲೆಯಿಂದ ನರಳ್ತಾ ಇದ್ರೆ ಅವ್ರಿಗೆ ಕೋಲ್ಡ್ ಜಾಸ್ತಿ ಆಗಿರ್ಬೋದು, ಇಲ್ಲ ಹೀಟ್ ಜಾಸ್ತಿ ಆಗಿರ್ಬೋದು. ಹಂಗಂತೇಳಿ ಒಂದನ್ನೇ ಕಡಿಮೆ ಮಾಡಬಾರ್ದು. ಯಾರೋ ಮೊನ್ನೆ ಪೇಷಂಟ್ ಹೇಳ್ತಾ ಇದ್ರು, ದಿನ 3 ಹೊತ್ತು ಮಜ್ಜಿಗೆ ಕುಡಿತೀನಿ ಸರ್. ಯಾಕಪ್ಪ ಅಂತ. ಇಲ್ಲ ಸರ್, ಒಂದ್ 8-10 ವರ್ಷದ ಕೆಳಗೆ ಪೈಲ್ಸ್ ಆಗಿತ್ತು, ಅವಾಗಿಂದ ನಾನು ದಿನ 3 ಸತಿ ಮಜ್ಜಿಗೆ ಕುಡಿತೀನಿ ಸರ್. ಪೈಲ್ಸ್ ಯಾವಾಗೋ ಹೋಗಿರ್ತತೆ ಅದು, ಆ ಮಜ್ಜಿಗೆ ಕುಡಿದು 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 ಡ್ಯಾಮ್ನೆಸ್ ಕ್ರಿಯೇಟ್ ಆಗುತ್ತೆ, ಕೋಲ್ಡ್ ಕ್ರಿಯೇಟ್ ಆಗ್ಬಿಟ್ಟಿರ್ತತೆ ಬಾಡಿನಲ್ಲಿ. ಅದರಿಂದ ಇನ್ನೂ ಗಂಭೀರವಾದ ಕಾಯಿಲೆಗಳು ಬರುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಆಹಾರಕ್ಕೆ ಸ್ಟಿಕ್ ಆಗ್ಬಾರ್ದು. ಬಟ್ ಆ ಎರಡೂ ಎನರ್ಜಿ ಋತುಮಾನಕ್ಕೆ ಅನುಗುಣವಾಗಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ. That means ಏನು, ವಾತಾವರಣದಲ್ಲಿ ಚಳಿ ಆಗ್ತಾ ಇದೆ ಅಂದ್ರೆ ನಿಮ್ ಬಾಡಿನಲ್ಲಿ ಸ್ವಲ್ಪ ಕೋಲ್ಡ್ ಬರ್ತಾ ಹೋಗುತ್ತೆ. ಸೊ ಡಿಸೆಂಬರ್, ಜನವರಿ, ಫೆಬ್ರವರಿ ಈ 3 ತಿಂಗಳು ನೀವು ಬಿಸಿಯಾದ ಆಹಾರನ ತಿನ್ಬೋದು. ಚಳಿಗಾಲದಲ್ಲಿ ಬೆಳೀತಕ್ಕಂಥ ಆಹಾರ, ಚಳಿಗಾಲದಲ್ಲಿ ಯಾವ್ಯಾವ ಆಹಾರ ಬೆಳೀತತೆ? ಕಡಲೆಕಾಳು, ಜೋಳ, ಗೋಧಿ, ಓಕೆ, ಎಳ್ಳು, ಹುಚ್ಚೆಳ್ಳು, ಈ ಎಲ್ಲಾ ಆಹಾರ ಪದಾರ್ಥಗಳು ನಿಮ್ಗೆ ಬಿಸಿ ಕೊಡುತ್ತೆ. ಹಂಗಂತೇಳಿ ಮಾರ್ಚ್ ಆದ್ಮೇಲೆ ಅದನ್ನ ಕಂಟಿನ್ಯೂ ಮಾಡಿದ್ರೆ ಏನಾಗುತ್ತೆ? ಮಾರ್ಚ್ ಏಪ್ರಿಲ್ ಅಲ್ಲಿ ನೀವು ದಿನ 3 ಹೊತ್ತು ಚಪಾತಿ ತಿನ್ಕೊಂಡು ಎಳ್ಳು ತಿನ್ಕೊಂಡಿದ್ರೆ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ. ಅದೇ ಆಹಾರನ ಡಿಸೆಂಬರ್ ತಿಂದ್ರೆ ಆಗಲ್ಲ. ಯಾಕೆ ಹೇಳಿ? ನಿಮ್ಮ ದೇಹದಲ್ಲೂ ಇನ್ನಿರುತ್ತೆ, ನೇಚರಲ್ಲೂ ಇನ್ನಿರುತ್ತೆ, ಅದಕ್ಕೆ ಆಪೋಸಿಟ್ ಫುಡ್ ಕೊಡ್ತೀವಿ ನಾವು. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ತಿನ್ನೋದು, ಆ ಥರ ಬಿಸಿಯಾದ ಬಿಸಿ ಮಾಡ್ತಕ್ಕಂಥ ಪದಾರ್ಥಗಳನ್ನ ಕೊಡ್ತೀವಿ. ಅದಕ್ಕೆ ಚಳಿಗಾಲದಲ್ಲಿ ಆದಷ್ಟು ನೀವು ಮಟನ್ ತಿನ್ನೋದನ್ನ ಕಮ್ಮಿ ಮಾಡಿ ಚಿಕನ್ನ ರೀಪ್ಲೇಸ್ ಮಾಡ್ಬೋದು. ಇಲ್ಲ ನಾನು ಮಟನ್ನೇ ತಿನ್ನೋದು ಅಂದ್ರೆ ಮಟನ್ ತಿನ್ನೋದ್ರ ಜೊತೆ ಒಂದೆರಡು ಪೀಸ್ ಚಿಕನ್ನೋ ಇಲ್ಲ ಒಂದು ಮೊಟ್ಟೆನೋ ತಿನ್ನಿ, ಅದಕ್ಕೆ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಸೀಸನ್ ಏನು? ಅವರೆಕಾಳು, ತೊಗರಿಕಾಳು, ಮತ್ತೆ ಅಲಸಂದಿ, ಇವೆಲ್ಲ ಹಸಿ ಕಾಳು ಬರುತ್ತೆ. ಅವೆಲ್ಲ ನಿಮ್ಮ ದೇಹನ ಬಿಸಿ ಮಾಡುತ್ತೆ, ತಿನ್ಬೇಕು. ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ದೇಹದ ಆರ್ಗನ್ಸ್ ಪರ್ಫಾರ್ಮೆನ್ಸ್ ಡೌನ್ ಆಗುತ್ತೆ.
ತುಂಬಾ ಜನ ನೋಡಿ ವೆರಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ, ಸರ್ ವರ್ಷ ಪೂರ್ತಿ ಚೆನ್ನಾಗಿರ್ತೀನಿ ಸರ್, ಚಳಿಗಾಲ ಬಂತಂದ್ರೆ ನನಗೆ ಆಯಾಸ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್. ವರ್ಷ ಪೂರ್ತಿ ಚೆನ್ನಾಗಿರ್ತೇನೆ ಸರ್, ಚಳಿಗಾಲಕ್ಕೆ ಅಸಿಡಿಟಿ ಜಾಸ್ತಿ ಆಗುತ್ತೆ ಸರ್, ಚಳಿಗಾಲಕ್ಕೆ ದಮ್ಮು ಕೆಮ್ಮು ಜಾಸ್ತಿ ಆಗುತ್ತೆ. ಇದರ ಅರ್ಥ ಏನು? ಅವ್ರ ಬಾಡಿನಲ್ಲಿ ಆಲ್ರೆಡಿ ಕೋಲ್ಡ್ನೆಸ್ ಇದೆ, ಮತ್ತೆ ಚಳಿಗಾಲದಲ್ಲಿ ಇನ್ನೂ ಕೋಲ್ಡ್ ಆಡ್ ಆಗುತ್ತೆ. ಯಾವಾಗ ಕೋಲ್ಡ್ ಜಾಸ್ತಿ ಆಗ್ತಾ ಹೋಗುತ್ತೋ ಹೀಟ್ ಕಡಿಮೆ ಆಗ್ತಾ ಹೋಗುತ್ತೋ, ಯಾವಾಗ ಹೀಟ್ ಕಡಿಮೆ ಆಯ್ತೋ ಆರ್ಗನ್ ಪರ್ಫಾರ್ಮೆನ್ಸ್ ಕಮ್ಮಿ ಆಯ್ತು, ಉಸಿರಾಟ ಆಡಲ್ಲ, ಆಯಾಸ, ಡೈಜೆಷನ್ ಆಗಲ್ಲ, ಇನ್ನೊಂದು ಇನ್ನೊಂದು ಕಾಯಿಲೆ. ಅದಕ್ಕೋಸ್ಕರ ನೀವು ಅದನ್ನ ಓವರ್ಕಮ್ ಮಾಡ್ಬೇಕು ಅಂದ್ರೆ ಚಳಿಗಾಲದಲ್ಲಿ ಬಿಸಿಯಾದ ಆಹಾರನ, ಪಿತ್ತಕಾರಕ ಆಹಾರಗಳನ್ನ ನೀವು ತಗೋಬೇಕು. ನೀವು ತಗೋಬೇಕಂತ ಅದನ್ನ ಆಚರಣೆಗೆ ತಂದ್ರು ನಮ್ಮ ಹಿರಿಯರು. ಎಳ್ಳು ಬೆಲ್ಲ ತಿನ್ನೋದು. ನಮ್ ಕಡೆ ಬಳ್ಳಾರಿ ರಾಯಚೂರ್ ಕಡೆ ಈ ಸಂಕ್ರಾಂತಿಗೆ ಸಜ್ಜೆ ರೊಟ್ಟಿ ಎಣು ಬದನೆಕಾಯಿ ಮಾಡ್ತಾರೆ. ಸಜ್ಜೆ ಒಳ್ಳೆ ಯಾಂಗ್ ಎನರ್ಜಿ ಕೊಡುತ್ತೆ ನಿಮ್ ದೇಹಕ್ಕೆ, ಬದನೆಕಾಯಿನೂ ಯಾಂಗ್ ಎನರ್ಜಿ. ಅದೇ ಸಜ್ಜೆ ರೊಟ್ಟಿ ಬದನೆಕಾಯಿನ ನೀವು ಒಂದೆರಡು ದಿನ ಏಪ್ರಿಲ್ ಅಲ್ಲಿ ತಿನ್ನೋಡಿ, ಹಿಂದೆ ಮುಂದೆ ಎಲ್ಲ ಕಡೆ ಉರಿತೈತೆ. ಹಾಗಾಗಿ ನೀವು ಪ್ರತಿ ಒಂದು ಹಬ್ಬಗಳು ಏನಿದೆ, ಆಚರಣೆಗಳೇನಿದೆ, ಅದು ಇನ್ ಅಂಡ್ ಯಾಂಗ್ಗೆ ಪೂರಕವಾಗಿರುತ್ತೆ. ವರ್ಷ ಪೂರ್ತಿ ನನಗೆ ಅದು ಇಷ್ಟ ಅಂತ ಮಾಡೋದಲ್ಲ, ಯಾವ್ಯಾವ ಋತುಗ್ ಯಾವ್ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಅದೇ ಬಿಸಿಲು ಕಾಲ ಮಾರ್ಚ್ ಬಂದ ತಕ್ಷಣ ಇನ್ನ ಫೆಬ್ರವರಿ ಸೆಕೆಂಡ್ ವೀಕಿಗೆ ಕಲ್ಲಂಗಡಿ ಹಣ್ಣು ಬರುತ್ತೆ, ಮಸ್ಕ್ ಮಿಲನ್ ಬರುತ್ತೆ, ಮಾವಿನ ಹಣ್ಣು ಬರುತ್ತೆ. ಈ ಎಲ್ಲಾ ಆಹಾರಗಳು ನಿಮ್ಮನ್ನ ತಂಪು ಮಾಡುತ್ತೆ. ಓಕೆ, ಸೊ ಹಾಗಾಗಿ ಇನ್ ಯಾಂಗ್ ಇವೆರಡನ್ನ ನೀವು ಬ್ಯಾಲೆನ್ಸ್ ಮಾಡೋದು acupressure, seed therapy, colortherapy ಎಲ್ಲದನ್ನು ನೀವು ಇಷ್ಟರಲ್ಲೇ ಬ್ಯಾಲೆನ್ಸ್ ಮಾಡ್ಬೋದು.